ಹಾಯ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಸ್ವಾಗತ. ಈ ಅಶ್ವಿನಿ ಗೌಡ ಅವ್ರಿಗೆ ಏನಾಗಿದೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. 50 ವರ್ಷ ಆಗಿದೆ ರೀ ನಿಯರ್ಲಿ ಅವ್ರಿಗೆ. ಅಲ್ಲ, ಒಂದ್ ಸ್ವಲ್ಪನಾದ್ರೂ ಒಂದು ಮೆಚುರಿಟಿ ಬೇಡವಾ? ಆ ಚಿಕ್ಕ ಹುಡುಗಿ ರಕ್ಷಿತಾ ಶೆಟ್ಟಿಗೆ ಆ ಲೆವೆಲ್ಗೆ ಟಾರ್ಗೆಟ್ ಮಾಡೋ ಅವಶ್ಯಕತೆ ಇದೆಯಾ ಬಿಗ್ ಬಾಸ್ ಮನೇಲಿ? ಆ ಮನೇಲಿ ಫಸ್ಟ್ ಆಫ್ ಆಲ್ ಅವರನ್ನ ಪ್ರಶ್ನಿಸುವಂತ ಧೈರ್ಯ, ತಾಕತ್ತು ಯಾವನ್ಗೂ ಇಲ್ಲ, ಗಿಲ್ಲಿ ನಟಂಗ್ ಬಿಟ್ರೆ. ಗಿಲ್ಲಿ ಒಬ್ಬ ಪ್ರಶ್ನಿಸ್ತಾ ಇದ್ದ. ಅಂಡ್ ಅವನತ್ರ ಏನು ಕಿತ್ಕೊಳಕ್ ಆಗಲ್ಲ ಅಂತ ಗೊತ್ತಾಗೋಯ್ತು ಅಮ್ಮಂಗೆ. ಯಾಕಂದ್ರೆ ನಗುವಲ್ಲ, ಸೋಲಲ್ಲೂ ನಗುವನ್ನ ಕಾಣುವಂತ ವ್ಯಕ್ತಿ ಅವನು. ತನ್ನ ಸೋಲಲ್ಲಿ, ತನ್ನ ಡೌನ್ ಫಾಲ್ ಅಲ್ಲೇ ನಗ್ನಗ್ತಾ ಬದುಕ್ತಿರುವಂತ ಒಬ್ಬ ವ್ಯಕ್ತಿನ ಯಾವನು ಏನು ಅಲ್ಲಾಡ್ಸಕ್ಕಾಗಲ್ಲ ಅಂತ ಗೊತ್ತಾಗೋಯ್ತು. ಇನ್ನು ಕಾವ್ಯ ಅವರು, ಅವ್ರ ಹತ್ರನೂ ಇವ್ರದ್ದೇನು ಬೇಳೆ ಕಾಳು ಬೇಲ ಅಂತ ಗೊತ್ತಾಗೋಯ್ತು. ಸೊ ಅವ್ರಿಬ್ರು ಬಿಟ್ಟು ಈಗ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡಿದ್ದಾರೆ. ಕಾವ್ಯ ಮತ್ತೆ ಗಿಲ್ಲಿ ಅವ್ರು ಬಿಟ್ರೆ ಇನ್ ಎಲ್ಲರೂ ಅವ್ರ ಗುಲಾಮ್ರಿ ಆ ಮನೇಲಿ. ಇನ್ನೂ ಸಹ ಅವರು ಸೇವಕರ ಟಾಸ್ಕ್ ಇಂದ ಹೊರಗಡೆನೆ ಬಂದಿಲ್ಲ. ಅರಸರು ಅಂತ ಇದ್ದವರು ಕೂಡ ಸೇವಕರೇ ಆ ಮನೇಲಿ. ಈ ಧ್ರುವಂತ ಆಗಿರ್ಬೋದು, ಧನುಷ್ ಆಗಿರ್ಬೋದು, ಎಲ್ರು. ಸೊ ಎಲ್ರು ಅವ್ರ ಸೇವಕರಾಗೆ ಬದುಕ್ತಾ ಇದಾರೆ ಆ ಮನೇಲಿ ಇವತ್ತಿಗೂ. ಎಲ್ಲ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ವಾಪಸ್ ಮಾತಾಡ್ತಿರೋದು ಅಮ್ಮಂಗ್ ಸಹಿಸ್ಕೊಳಕ್ ಆಗ್ತಿಲ್ಲ. ಇನ್ನು ಈ ಜಾನ್ವಿ ಚಮಚಾಗಿರಿ ಮಾಡೋದ್ನ ನ್ಯೂಸ್ ಚಾನಲ್ ಇಂದಾನೆ ಕಲ್ತ್ಕೊಂಡ್ ಬಂದ್ಬಿಟ್ಟಿದಂಗಿದ್ದಾಳೆ ಈ ಅಮ್ಮ. ನ್ಯೂಸ್ ಆಂಕರಿಂಗ್ ಮಾಡ್ತಿದ್ರು ಅವಾಗಿಂದಾನು ಎಲ್ಲರಿಗೂ ಬಕೆಟ್ ಹಿಡಿದು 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 ಬಕೆಟ್ ಹಿಡಿದೇ ಜೀವನ ಮಾಡೋದು ಅನ್ನೋ ತರ ಆಗ್ತಾ ಇದೆ. ಅಲ್ಲ, ಅಶ್ವಿನಿ ಗೌಡ ಕತೆನ ಕುದುರೆ ಆದ್ರೂ ಕುದುರೆನೆ, ಕುದುರೆನ ಕತೆ ಆದ್ರೂ ಕತೆನೆ. ನಿನ್ನೆ ಒಂದು ನಾಮಿನೇಷನ್ ಟಾಸ್ಕ್ ನಡೆಯುತ್ತೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಡಾಗ್ ಸತೀಶ್ ಅವರೆಲ್ಲ ಹೊರಗಡೆ ಹೋಗ್ತಾರೆ. ಆವಾಗ ಜಾನ್ವಿ ಅವರು, ರಕ್ಷಿತಾ ಶೆಟ್ಟಿ ಅವರು ಮೊದಲನೇದಾಗಿ ಜಾನ್ವಿನ ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಜಾನ್ವಿ ಅವರು ಕೂಡ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡ್ತಾರೆ. ಅಲ್ಲಿ ಜಾಗದಲ್ಲಿ ಮಾತಾಡಬಾರ್ದಿತ್ತು ಅನ್ನೋದು ನನ್ನ ಅನಿಸಿಕೆ. ರಕ್ಷಿತಾ ಶೆಟ್ಟಿ ಅವ್ರು ಮಾತಾಡಿದ ತಪ್ಪೇ ಇರಬಹುದು. ಬಟ್ ಆ ಅಮ್ಮ ಒಳಗ್ ಬರ್ಲಿ ಅವಳು, ಅದೇನ್ ಅವಳು ಜಾಸ್ತಿ ಆಗ್ಬಿಟ್ಟಿದೆ, ನಾನು ನೋಡ್ಕೋತೀನಿ. ಫಸ್ಟ್ ಆಫ್ ಆಲ್ ಆ ಹುಡುಗಿ ಮೇಲೆ ದೆವ್ವ ಬತ್ತೈತೆ, ನಾಗವಲ್ಲಿ ಬತ್ತೈತೆ ಅಂತ ಮಾನಸಿಕ ರೋಗಿ ತರ ಎಲ್ಲಾರ ಕಡೆ ಎಲ್ಲಾರ ಹತ್ರ ಪೋಟ್ರೆ ಮಾಡಿರೋದು ಇವರಿಬ್ರು. ನಿಜವಾಗ್ಲೂ ಮನುಷ್ಯಂಗೆ ಅಹಂಕಾರ ಇರ್ಬೇಕು, ಈ ಲೆವೆಲ್ ದುರಹಂಕಾರ ಇರಬಾರ್ದು ಯಾವುದೇ ವ್ಯಕ್ತಿಗೆ. ಆ ತರ ಪೋಟ್ರೆ ಮಾಡಿ ಆ ಹುಡುಗಿ ಇಮೇಜ್ ನ ಡ್ಯಾಮೇಜ್ ಮಾಡಿ ಲಕ್ಷಾಂಗಟ್ಲೆ ಜನ ನೋಡ್ತಿರೋಂತ ಈ ಶೋಲಿ ಹೊರಗಡೆ ಹೋದ್ಮೇಲೆ ಆ ಹುಡುಗಿ ಭವಿಷ್ಯ ಏನು, ಏನು ಯೋಚನೆ ಮಾಡಿಲ್ಲ. ಹೆಣ್ಮಕ್ಳು ಪರವಾಗಿ ಸ್ಟ್ಯಾಂಡ್ ತಗೋತೀನಿ, ಸ್ಟ್ಯಾಂಡ್ ತಗೋತೀನಿ. ನಾವು ಅಶ್ವಿನಿ ಗೌಡ ಅವ್ರ ಕಡೆಯಿಂದನೇ ಒಂದು ಹೆಣ್ಣಿನ ಡಿಫಾಮೇಶನ್ ಆಗ್ತಾ ಇದೆ ಬಿಗ್ ಬಾಸ್ ಮನೇಲಿ. ಅಂದ್ರೆ ಅವರೇ ಆ ಹುಡುಗಿ ಫೇಮ್ ನ ಹಾಳ್ ಮಾಡ್ತಾ ಇದಾರೆ. ಎಲ್ಲೋಯ್ತು ಅಶ್ವಿನಿ ಗೌಡ ಅವರ ಹೋರಾಟ? ಅದು ಇದು ಮಣ್ಣಗಟ್ಟೆ ಎಲ್ಲ ಮಾತಾಡ್ತಾರಲ್ಲ ಅವರು. ನಾನು ಹೆಣ್ಣಿನ ಪರವಾಗಿ ಸ್ಟ್ಯಾಂಡ್ ತಗೋತೀನಿ, ಈ ಬಿಗ್ ಬಾಸ್ ಮೇಲೆ ನೀವುಗಳು ಯಾರು ಇಲ್ದೇ ಇರ್ಬೋದು, ನಾನಿದೀನಿ ಎಲ್ಲರ ಪರವಾಗಿ ಸ್ಟ್ಯಾಂಡ್ ತಗೊಳ್ಳಿ. ಎಲ್ಲೋಯ್ತಮ್ಮ? ನಿನ್ನಿಂದನೇ ಅಲ್ವಾ ನಮ್ಮ ಇವತ್ತು ಆ ಹುಡುಗಿ ಪಾಪ ಮೋಸ ಆಗ್ತಿರೋದು, ಅನ್ಯಾಯ ಆಗ್ತಿರೋದು? ಎಲ್ಲೋಯ್ತು ನಿಮ್ಮ ಒಂದು ಸ್ಟ್ಯಾಂಡ್ ತಗೊಳ್ಳುವಂತ ಗುಣ? ಇಷ್ಟ ದಿವಸ ಏನೋ ಏನೇ ಮಾಡಿದ್ರು ನಾನು ಅರಸಿ ಅನ್ನೋ ಕ್ಯಾರೆಕ್ಟರ್ ಇದೆ, ಕ್ಯಾರೆಕ್ಟರ್ ಇದೆ ಅಂದ್ಬಿಟ್ಟು ಎಲ್ಲರ ಕಣ್ಣಿಗೆ ಮಣ್ಣರಿಸ್ತಾ ಬಂದ್ರು. ಇವಾಗ ಯಾವ ಕ್ಯಾರೆಕ್ಟರ್ ಇಲ್ಲ, ಯಾವ ಮಣ್ಣಂಗಟ್ಟಿನೂ ಇಲ್ಲ. ನಿಮ್ಮ ಒರಿಜಿನಲ್ ವ್ಯಕ್ತಿತ್ವ, ಒರಿಜಿನಲ್ ಕ್ಯಾರೆಕ್ಟರ್ ಹೊರಗಡೆ ಬರ್ತಾ ಇದೆ ಅಷ್ಟೇ ಇವಾಗ. ಅಂಡ್ ಈ ಜಾನ್ವಿ ಬಗ್ಗೆ ಹೇಳ್ಬೇಕಾದ್ರೆ ನಿಜವಾಗ್ಲೂ ಚೈಲ್ಡ್ ಚಪಾತಿನೇ ಗುರು. ಆ ಅಮ್ಮನ್ ಪರ್ಸನಲ್ ವಿಷಯಗಳು ಬೇಡ ಬಿಡಿ, ಯಾಕ್ ಬೇಕು ನಮ್ಗೆ? ಅವ್ರವ್ರ ಜೀವನ ಏನೇನ್ ಮಾಡ್ಕೊಂಡಾರು, ಏನಾರ ಮಾಡ್ಕೊಂಡ್ ಹೋಗ್ಲೇ ನಮ್ಗೇನಕ್ಕೆ? ಬಟ್ ಆ ಚಿಕ್ಕ ಹುಡುಗಿ ಹತ್ರ ಹೋಗ್ಬಿಟ್ಟು ನೀನು ನೀನ್ ಚೈಲ್ಡ್ ಚಪಾತಿ, ನೀನು ಹಂಗೆ ಹಿಂಗೆ, ಗೆಜ್ಜೆ ತಗೊಂಡಿರೋದೇ ನೀನು, ಗೆಜ್ಜೆ ಸೌಂಡ್ ಮಾಡಿರೋಳು ನೀನು, ನೀನು ಮತ್ತೆ ಕುತ್ಕೊಂಡು ಅಶ್ವಿನಿ ಗೌಡ ಅವ್ರು ಮಾಡೋ ಕೆಲ್ಸ ಇಲ್ಲ ನಿಮ್ಮಿಬ್ರಿಗೂ. ಅಂಡ್ ಅದ್ರಲ್ಲಿ ದುರಾಂಕಾರದ ಮಾತುಗಳು, ಮನೇಲಿ ಪೇಷಂಟ್ ಗಳಿದ್ದಾರೆ, ಹೆಲ್ತ್ ಇಶ್ಯೂಸ್ ಗಳಿದೆ, ಯಾರಿಗಾದ್ರೂ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾನು ಸುಮ್ನೆ ಬಿಡಲ್ಲ ಅಂತ. ಅಲ್ಲಮ್ಮ, ನೀನ್ ತಾನೇ ಮಾಡ್ತಿರೋದು ಅದನ್ನ. ತಮಾಷೆಯಾಗಿ ಏನೋ ಸ್ಟಾರ್ಟ್ ಮಾಡಿದೆ, ತಮಾಷೆಯಾಗಿ ಮುಗಿಸ್ಬೇಕು. ಏನ್ ಸಾಧಿಸಕ್ ಹೊರಟಿದೀರಾ ನೀವು ಅನ್ನೋದು ಗೊತ್ತಿಲ್ಲ. ಅಂಡ್ ಅಶ್ವಿನಿ ಗೌಡ ಅವ್ರು ಒಂದ್ ಮಾತು ಹೇಳ್ತಾರೆ, ಏನಪ್ಪಾ ಅಂದ್ರೆ ಬಟ್ಟೆ ಎಲ್ಲ ತೆಗ್ದು ಎಸ್ಬಿಟ್ಟು ಹೊಡಿಯಕ್ಕೆ ಹೋಗ್ಬಿಟ್ಟು ಅವ್ರ ಮೇಲೆ ಹಲ್ಲೆ ಮಾಡೋದ್ರ ಹೋಗ್ಬಿಟ್ಟ ಚಿಕ್ಕ ಹುಡುಗಿ ಮೇಲೆ. ನೀವು 20-24 ವರ್ಷ, ಯಮಂಗ 50 ವರ್ಷ.
ಹೋಗ್ಬಿಟ್ಟು ಹೊಡೆಯಕ್ಕೆ ಬಟ್ಟೆ ಎಲ್ಲ ತೆಗ್ದು ಎಸ್ಬಿಟ್ಟು ಹೇಳ್ತಾರೆ, ನೀನ್ ಎಲ್ಲಿಂದ ಬಂದಿದ್ಯಾ ಅನ್ನೋದ್ ನೋಡ್ಕೋ, ನೀನ್ ಹೆಂಗಿದ್ಯಾ ನೋಡ್ಕೋ ಅಂತ. ನೀವ್ ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳ್ಬೇಕು ನಾನು. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಗಂಡು, ಪ್ರತಿಯೊಂದು ಹೆಣ್ಣು ಎಲ್ಲಿಂದ ಬಂದಿದಾರೋ ಅದೇ ಜಾಗದಿಂದನೇ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಕೂಡ ಬಂದಿರೋದು. ಅಂಡ್ ಸಿಕ್ಕಾಪಟ್ಟೆ ಪವರ್ಫುಲ್ ಹುಡುಗಿ ಗುರು ಅವರು. ನನ್ಗನ್ಸಿದ್ದು ಅಷ್ಟು ಜನ ಗಂಡು ಮಕ್ಳು ಅಂತ ಕಂಟೆಸ್ಟೆಂಟ್ಗಳು ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇಟ್ಕೊಂಡಿರೋರೆ ಬಾಲ ಮುದುರ್ಕೊಂಡು ಬಕೆಟ್ ಹಿಡಿತಿರ್ಬೇಕಾದ್ರೆ ಒಂದು ಸಿಂಗಲ್ ಹುಡುಗಿಯಾಗಿ ನಿಂತ್ಕೊಂಡು ಅವ್ರ ವಿರುದ್ಧ ಮಾತಾಡೋ ತಾಕತ್ ಇದೆಯಲ್ಲ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಅಲ್ಲ ನನಗೆ ಆ ಹುಡುಗಿ. ನನಗೆ ಆ ಹುಡುಗಿ ಕನ್ನಡ ಬರಲ್ಲ ಅನ್ನೋದು ನನಗೆ ಬೇಜಾರಿತ್ತು. ಸರಿಯಾಗಿ ಕನ್ನಡ ಮಾತಾಡಲ್ಲ ಅಂತ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಇದು ಕನ್ನಡ ಕಲಿಯೋ ಪ್ರಯತ್ನದಲ್ಲಿ ಇದಾರಲ್ಲ, ಅದಕ್ಕೆ ನನ್ಗೆ ಖುಷಿ ಆಯ್ತು. ಅಂಡ್ ಅಟ್ಲೀಸ್ಟ್ ಯಾರೋ ಒಬ್ರಾದ್ರೂ ಇವರ ದುರಹಂಕಾರಕ್ಕೆ, ಇವರ ಅಹಂಕಾರಕ್ಕೆ ಕಟ್ ಡೌನ್ ಮಾಡುವಂತ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೇಲಿ ಇದಾರೆ ಅನ್ನೋದು ಇನ್ನೂ ಖುಷಿ ಆಯ್ತು. ಗಿಲ್ಲಿ ಮಾಡ್ತಾನೆ, ಗಿಲ್ಲಿ ಕೌಂಟರ್ ಕೊಡ್ತಾನೆ, ಎಲ್ಲ ಮಾಡ್ತಾನೆ. ಬಟ್ ಗಿಲ್ಲಿ ಅದನ್ನ ಕಾಮಿಡಿ ವೇಗೆ ತಗೊಂಡು ಹೋಗ್ಬಿಡ್ತಾನೆ. ಎಲ್ಲ ಒಂದ್ ಕಡೆ ಅದು ಸರಿಯಾಗಿ ನಾಟ್ತಾ ಇರ್ಲಿಲ್ಲ ಎಮ್ಮಂಗೆ. ಈ ರಕ್ಷಿತಾ ಶೆಟ್ಟಿ ಅನ್ನೋ ಒಂದು 24 ವರ್ಷದ ಹುಡುಗಿ ಇದೆಯಲ್ಲ, ಆಟೋಮ್ ಬಾಂಬ್ ಇದು, ಸರಿಯಾಗಿ ದುರಹಂಕಾರ ಇಳಿಸ್ತಾ ಇದ್ದಾಳೆ. ಇವ್ರೇನ್ ರಕ್ಷಿತಾ ಶೆಟ್ಟಿ ಸುಮ್ನೆ ಅಂತ ಕೇಳಿಸ್ಕೊಂಡು ಇರ್ಲಿಲ್ಲ, ಸರಿಯಾಗಿ ಕೊಟ್ಟಿದ್ದಾರೆ. ಪ್ರೋಮೋದಲ್ಲಿ ನೋಡ್ಬೋದು ನೀವು, ಬಾತ್ರೂಮ್ ನಿಮ್ದಲ್ಲ, ನನ್ನ ಇಷ್ಟ, ನಾನು ಎಲ್ಲಾದ್ರೂ ಇರ್ತೀನಿ, ಈ ಮನೆ ನಿಮ್ದ ನಿಮ್ದಲ್ಲ, ನಿಮ್ಗಿಂತ ಎಲ್ಲರಿಗೂ ಅಧಿಕಾರ ಇದೆ ಇಲ್ಲಿ ಅನ್ನೋ ತರದ್ದು. ಅವ್ರಿಗೆ ಎಲ್ಲಿ ಉರಿ ಅಂದ್ರೆ, ಈ ಧನುಷ್ ಅವ್ರಿಗೆಲ್ಲ ಹೋಗಿ ಇದನ್ನ ಹಾಕ್ತಾ ಇರ್ತಾರಲ್ಲ ಚೀರ, ಅಲ್ಲೆಲ್ಲ ಇವರು ರಕ್ಷಿತಾ ಶೆಟ್ಟಿ ಅವ್ರ ಮಾತನ್ನ ಕೇಳಲ್ಲ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ, ಇವಳು ಏನು ದೊಡ್ಡ, ಇವಳ್ದೇ ಆದ ನನ್ ಮಾತು ಕೇಳ್ತಿಲ್ಲ ಅನ್ನೋ ತರದ್ದು. ಸೊ ಇವ್ರಿಗೆ ಏನಂದ್ರೆ, ಇವ್ರಿಗೆ ಬಕೆಟ್ ಹಿಡ್ಕೊಂಡು ಈ ಜಾನ್ವಿ ಇದಾರಲ್ಲ, ಚಮಚ, ಬಕೆಟ್, ಸಿಂಟೆಕ್ಸ್ ಏನಾರ ಅನ್ಕೊಳ್ಳಿ ನೀವು, ಬಾವಿನೇ ಹಿಡಿತಾವಳ ಅಮ್ಮ. ಅವ್ರ ತರ ಇದ್ಬಿಟ್ಟಿದ್ರೆ ಇವ್ರಿಗೆ ಒಳ್ಳೆಯರಾಗಿರೋರು. ಬಂದಾಗ ನನ್ನನ್ನೇ ನಾನು ನೋಡ್ದಂಗ ಆಗುತ್ತೆ ರಕ್ಷಿತಾ ಶೆಟ್ಟಿನ ಅಂತ ಹೇಳ್ದವಳು, ಅಂತ ಹೇಳ್ದವ್ರು ನಮ್ಮ ಯಾರು ಅಶ್ವಿನಿ ಗೌಡ ಅವ್ರು. ಇವಾಗ ನೋಡಿದ್ರೆ ಬಾಯಿಗ್ ಬಂದಂಗ್ ಮಾತಾಡ್ತಿದಾರೆ. ಅಂಡ್ ನನಗೆ ಅದು ಎಕ್ಸ್ಪೆಷಲಿ ಅಂದ್ರೆ ಬಡೂರು ಅನ್ನೋ ತರ ನನ್ಗೆ ಅನ್ಸಿದ್ದು, ಬಡೂರ್ಗಲ್ಲ ಈ ಶೋ, ನೀನ್ ಎಲ್ಲಿಂದ ಬಂದಿದ್ಯಾ ಅಂತ. ಅವ್ರ ಬಟ್ಟೆ ಎಲ್ಲ ನೋಡ್ತಿರಬೋದು ನೀವು ರಕ್ಷಿತಾ ಅವ್ರದ್ದು, ಅವ್ರು ಸ್ವಲ್ಪ ನಾರ್ಮಲ್ ಡೀಸೆಂಟ್ ಮಿಡಿಲ್ ಕ್ಲಾಸ್ ಬಟ್ಟೆಗಳನ್ನ ಹಾಕ್ತಾರೆ. ನೀನ್ ಆ ಬಟ್ಟೆಗಳನ್ನೆಲ್ಲ ತೆಗ್ದು ಎಸ್ಬಿಟ್ಟು ನೀನ್ ಎಲ್ಲಿಂದ ಬಂದಿದ್ಯಾ ನೋಡ್ಕೋ ಅನ್ನೋ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದನ್ನ ಹೊರಗಡೆ ಬಂದ್ಮೇಲೆ ಫೇಸ್ ಮಾಡ್ತೀರಾ ಅನ್ಸುತ್ತೆ ನೀವು. ಒಬ್ಬರ ಆರ್ಥಿಕ ವ್ಯವಸ್ಥೆ ನಿಮ್ಮ ಹತ್ರ ಇರ್ಬೋದು ಕೋಟಿ ಕೋಟಿ, ಒಂದ್ 150 ಮನೆಗಳು, ಎಲ್ರು ನಿಮ್ ತರನೇ ಇರ್ಬೇಕು ಅನ್ನೋದೇನ್ ರೂಲ್ಸ್ ಇಲ್ಲ ಅಲ್ವಾ? ಅಂಡ್ ನನ್ಗನ್ಸೋದು, ಇದ್ರ ಬಗ್ಗೆನೂ ಸುದೀಪ್ ಸರ್ ಬಂದು ನಾಳೆ ವೀಕೆಂಡ್ ವಿತ್ ಅಲ್ಲಿ ಮಾತಾಡಿಲ್ಲ ಅಂದ್ರೆ 11ನೇ ಸೀಸನ್ಗೆ ಸುದೀಪ್ ಸರ್ದು ಆಂಕರಿಂಗ್ ಎಂಡ್ ಆಗಿದೆ. ಅವ್ರು ಹೇಳಿದ್ರಲ್ಲ ನಾನ್ ಮಾಡಲ್ಲ ಮುಂದಕ್ಕೆ ಅಂತ, ಮಾಡ್ತಾ ಇಲ್ಲ ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಂಬಿಡಿ. ಅಂಡ್ ನಿನ್ನೆ ಎಪಿಸೋಡ್ ಬರೋದಾದ್ರೆ ಗಿಲ್ಲಿ ಮತ್ತೆ ಚಂದ್ರಪ್ರಭಾ ಅಂತ ಎರಡು ಟೀಮ್ಗಳನ್ನ ಮಾಡ್ತು. ನನ್ ಪ್ರಕಾರ ಅದ್ರಲ್ಲೂ ಅಷ್ಟೇ ಗಿಲ್ಲಿ ಅವರ ಕಾಮಿಡಿ ತುಂಬಾ ನ್ಯಾಚುರಲ್ ಆಗಿತ್ತು, ತುಂಬಾನೇ ನೀಟಾಗಿ ಅಲೈನ್ ಆಗಿತ್ತು, ಒಳ್ಳೆ ಫನ್ ಆಗಿತ್ತು. ಅಲ್ಲಿರೋದನ್ನ ಹಿಡ್ಕೊಂಡು ಚೆನ್ನಾಗಿ ಮಜಾ ಮಾಡಿದ್ರು ಅವರು. ಚಂದ್ರಪ್ರಭಾ ಅವ್ರದ್ದು ಚೆನ್ನಾಗಿತ್ತು, ಅಪ್ ಟು ಒಂದ್ ಲೆವೆಲ್ ಚೆನ್ನಾಗಿತ್ತು. ಬಟ್ ಕರೆಕ್ಟ್ ಆಗಿ ಅಲೈನ್ ಆಗಿರ್ಲಿಲ್ಲ, ಯಾವ್ದು ಕರೆಕ್ಟ್ ಆಗಿ ಒಂದ್ ಲೂಪ್ ಅಲ್ಲಿ ಇರ್ಲಿಲ್ಲ. ಸುಮ್ನೆ ಹೈಲೈಟ್ ಗಳಿದ್ವು ಅಷ್ಟೇ, ಅಲ್ಲಲ್ಲಿ ಅಲ್ಲಲ್ಲಿ ಒಂದಿಷ್ಟು ಹೈಲೈಟ್ಸ್ ಇತ್ತು ಬಿಟ್ರೆ ಕಂಪ್ಲೀಟ್ ಆಗಿ ಒಂದು ಸ್ಕಿಟ್ ತರ ನಂಗೆ ಎಲ್ಲೂ ಕಾಣ್ಲಿಲ್ಲ ಅದು. ಅಂಡ್ ಅಲ್ಲೂ ಅಷ್ಟೇನೆ, ಅಲ್ಲಿ ಹೊರಗಡೆ ಈ ನಮ್ಮ ಅಶ್ವಿನಿ ಗೌಡ ಅವರು ಮತ್ತೆ ಮಾಳವ್ರು ಇಬ್ರು ಗಿಲ್ಲಿ ಸ್ಕಿಟ್ಟೆ ಚೆನ್ನಾಗಿತ್ತು ಅಂತ ಹೇಳಿ ಒಳಗಡೆ ಬಂದ ತಕ್ಷಣ ಅಲ್ಲೇ ಚೇಂಜ್ ಆಗ್ಬಿಡುತ್ತೆ ಒಪಿನಿಯನ್. ಅವಾಗ ನೆನಪಾಯ್ತು ಅನ್ಸುತ್ತೆ, ಏ ಜಾನ್ವಿ ಇರೋದು ಚಂದ್ರಪ್ರಭಾ ಟೀಮ್ ಅಲ್ಲಿ ಅಂತ. ಅಂಡ್ ಪಾಪ ಮಾಳು ನಿಪನಾಳ್ ಅವ್ರು ಹೇಳ್ತಾರೆ ನನಗೆ ಅವರೇ ಇಷ್ಟ ಅಂತ. ಬಟ್ ಆದ್ರೆ ಇವ್ರು ಮೂರು ಜನ ಇದಾರಲ್ಲಪ್ಪ, ಏನ್ ಮಾಡಕ್ಕಾಗತ್ತೆ ಅಲ್ಲಿ? ಮತ್ತು ಬಹುಮತ ತಿರ್ಗಾ ಅಲ್ಲಿ ಅಶ್ವಿನಿ ಇನ್ ಅದೇ ಹೇಳ್ತಿಲ್ವಾ, ಈ ಧನುಷು, ಧ್ರುವಂತು, ಕಾಕ್ರೋಚ್ ಸುಧಿ ಅವರು ಕಂಪ್ಲೀಟ್ ಬಕೆಟ್ ಗುರು. ಅಂದ್ರೆ ಏನು ಮಾತಾಡ್ತಾನೆ ಇಲ್ಲ ಇವ್ರನ್ನ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಗಳು ಒಂದೊಂದ್ ಸೀರಿಯಲ್ ಮಾಡಿ ಆರಾರು ವರ್ಷ ಹೋಗಿದ್ದೀರಾ ಒಳಗೆ, ನಿಮ್ದೇನು ನಿಮ್ಮ ಅಸ್ತಿತ್ವನ ನೀವು ಉಳಿಸ್ಕೊಳ್ರಯ್ಯ. ಬರೀ ಆ ಯಮ್ಮ ಹೇಳ್ದಂಗ್ ಕೇಳಕ್ ಹೋಗಿದ್ದೀರಾ ಬಿಗ್ ಬಾಸ್ ಮನೆಗೆ. ನಿಮ್ಮಮ್ಮ ಅಂದ್ರೆ ನಿಮ್ ಮನೇಲಿ ಬುದ್ಧಿ ಹೇಳೋದ್ನ ಕೇಳಲ್ಲ ನೀವುಗಳು. ಹೋಗಿ ಹೋಗಿ ಆ ಯಮ್ಮನ್ ಮಾತು ಕೇಳ್ಕೊಂಡು ಯಾಕೆ ಲೆವೆಲ್ ಬಕೆಟ್ ಹಿಡ್ಕೊಂಡು ಜೀವನ ಮಾಡ್ತಿದ್ರ ಬಿಗ್ ಬಾಸ್ ಮನೇಲಿ ಅಂತ ದೇವರಾಣೆಗ್ಲೂ ಗೊತ್ತಿಲ್ಲ. ಅಂಡ್ ಅದೇ ನನ್ ಪ್ರಕಾರ ಗಿಲ್ಲಿ ನಟ ಅವರ ತಂಡ ವಿನ್ ಆಗ್ಬೇಕಿತ್ತು. ಅಂಡ್ ಇವ್ರ ಪಾರ್ಶಾಲಿಟಿಯಿಂದ ಚಂದ್ರಪ್ರಭಾ ಅವ್ರ ತಂಡ ವಿನ್ ಆಯ್ತು. ಅದಾದ್ಮೇಲೆ ಊಟದ ಟಾಸ್ಕ್, ಊಟದ ಒಂದು ಚಟುವಟಿಕೆ ಕೊಡ್ತಾರೆ. ಊಟದ ಚಟುವಟಿಕೆ ಚಂದ್ರಪ್ರಭಾ ಅವ್ರ ತಂಡನೇ ತುಂಬಾ ಚೆನ್ನಾಗಿ ಮಾಡಿದ್ರು. ಪ್ರೆಸೆಂಟೇಶನ್ ಆಗಿರ್ಬೋದು, ಆಮೇಲೆ ಎರಡನ್ನೂ ತಿನ್ನೋ ತರ ಇತ್ತು ಅವ್ರದ್ದು. ಇವ್ರದ್ದು ಒಂದು ರಾ ಫುಡ್ ತರ ಇತ್ತಲ್ಲ, ಅದು ತಿನ್ನಕ್ ಆಗಿರ್ಲಿಲ್ಲ. ಅಂಡ್ ಅದ್ರಲ್ಲಿ ಡಿಸರ್ವ್ಡ್ ಇದ್ರು ಚಂದ್ರಪ್ರಭಾ ಅವ್ರ ತಂಡ ಗೆಲ್ಲೋದಿಕ್ಕೆ. ಸೊ ಫೈನಲಿ ಅವ್ರ ಟೀಮ್ ಗೆಲ್ತು. ನಿಮ್ಗೆಲ್ಲ ಯಾರು ಇಷ್ಟ, ಯಾರು ಸ್ಕಿಟ್ ಚೆನ್ನಾಗಿತ್ತು, ಯಾರು ಗೆಲ್ಬೇಕಾಗಿತ್ತು ಅಂತ ಕಮೆಂಟ್ ಮಾಡಿ. ನನ್ ಪ್ರಕಾರ ಗಿಲ್ಲಿ ಅವ್ರ ತಂಡ ಗೆಲ್ಬೇಕಿತ್ತು, ಊಟ ಟಾಸ್ಕ್ ನ ಅವ್ರಿಗೆ ಗೆಲ್ಬೇಕಿತ್ತು ಅನ್ನೋ ತರ ಫೀಲ್ ಆಯ್ತು. ಅದನ್ನ ಹೇಳಿದ್ ನಾನು. ಸೊ ಅದು ನೋಡಿ, ಆ ಟಾಸ್ಕ್ ಗೆದ್ಮೇಲೆ ಗಿಲ್ಲಿ ಅವ್ರು ಹೋಗ್ಬಿಟ್ಟು ಒಳಗಡೆ ಅದೇನೋ ರೆಡ್ ಕಲರ್ ಒಂದು ಜ್ಯೂಸ್ ತರ ಮಾಡ್ಕೊಂಡ್ ಬಂದ್ಬಿಟ್ಟು ಅದನ್ನೇ ಅವ್ರ ಮುಂದೆ ಕುಡ್ಕೊಂಡು ಕುಣ್ಕೊಂಡು. ಅದಕ್ಕೆ ಹೇಳೋದು, ಸೋಲಲ್ಲೂ ಗೆಲುವನ್ನ ಕಾಣುವಂತವನು, ಸೋಲಲ್ಲೂ ನಗುಮುಖದಲ್ಲಿ ಬದುಕುವಂತವನ್ನ ಯಾವನು ಪ್ರಪಂಚದಲ್ಲಿ ಸೋಲ್ಸಕ್ ಆಗೋದಿಲ್ಲ. ಸೊ ಗಿಲ್ಲಿ ನಿಜವಾಗ್ಲೂ ಗುರು ನೆಕ್ಸ್ಟ್ ಲೆವೆಲ್ ಕ್ಯಾರೆಕ್ಟರ್ ಅಪ್ಪಂದು. ನನಗೆ ಒಂಥರ ಇನ್ನೊಂದ್ ಫೇಸ್ ಆಫ್ ಹನುಮಂತು ನೋಡ್ದಂಗ ಆಗುತ್ತೆ ಗಿಲ್ಲಿ ನೋಡಿದಾಗ. ಹನುಮಂತನು ಅಷ್ಟೇ, ಸೋತಾಗ ಕುಗ್ಗಿಲ್ಲ, ಗೆದ್ದಾಗ ಹಿಗ್ಗಿಲ್ಲ. ಗಿಲ್ಲಿನೂ ನೋಡಿದಾಗ ನನಗೆ ಅದೇ ಅನ್ಸೋದು, ಸೋತಾಗ ಕುಗ್ಗಿಲ್ಲ, ಗೆದ್ದಾಗ ಹಿಗ್ಗಿಲ್ಲ. ಹನುಮಂತು ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಹಳ್ಳಿ ಹುಡುಗ, ನಮ್ಮ ಗಿಲ್ಲಿ ನಟ ಮಂಡ್ಯ ಸೈಡ್ ನ ಒಬ್ಬ ಹಳ್ಳಿ ಹುಡುಗ ಅನ್ನೋದ್ ಬಿಟ್ರೆ ನನಗೆ ಹನುಮಂತನೇ ನೋಡ್ದಂಗ ಆಗುತ್ತೆ. ಒಬ್ಬ ಸಿಂಗರ್ ಇಲ್ಲ ಒಬ್ಬ ಕಾಮಿಡಿಯನ್ ಬಿಟ್ರೆ ಬೇರೆ ಡಿಫ್ರೆನ್ಸಸ್ ಕಾಣಲ್ಲ. ಆ ವ್ಯಕ್ತಿತ್ವ ಅಂಡ್ ಲೈಟರ್ ನೋಟ್ ಆಗಿ ಎಲ್ಲವನ್ನು ಸ್ವೀಕರಿಸುವಂತ ಗುಣ ಇದೆಯಲ್ಲ, ಅದು ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗಿಲ್ಲಿಲಿ. ಅಂಡ್ ಕಾವ್ಯನೂ ಅಷ್ಟೇ, ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಆ ಟಾಸ್ಕ್ ಇದ್ರಲ್ಲಿ ಏನ್ ಎಂಟರ್ಟೈನ್ಮೆಂಟ್ ಸ್ಕಿಟ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಗಿಲ್ಲಿ ನಟ, ಅಭಿಷೇಕ್, ಆಮೇಲೆ ನಮ್ಮ ಕಾವ್ಯ ಅವರು ಎಲ್ಲರೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಅಂಡ್ ಗೊತ್ತಿಲ್ಲ, ಅದೇ ಫೈನಲಿ ಪಾರ್ಶಾಲಿಟಿ ವಿನ್ಸ್ ಅಂತ ಹೇಳ್ಬೋದು. ನಿಮ್ಗೆ ಅಂತ ಕಮೆಂಟ್ ಮಾಡಿ. ಅಂಡ್ ಅದೇ ಹೇಳ್ತಿದ್ದೀನಲ್ಲ, ಈ ಸತಿನೂ ಧ್ರುವ ಸುದೀಪ್ ಸರ್ ಬಂದ್ಬಿಟ್ಟು ಇವ್ರಿಗೇನು ಮಾತಾಡಿಲ್ಲ ಅಂದ್ರೆ ಮರ್ತ್ ಬಿಡಿ ಅಲ್ಲಿಗೆ. ಸುದೀಪ್ ಸರ್ನ ಹೋಸ್ಟಿಂಗ್ ಲಾಸ್ಟ್ ಸೀಸನ್ ಅಲ್ಲಿ ಎಂಡ್ ಆಗಿದೆ. ಈ ವರ್ಷ ಮಾಡ್ತಿರೋದು ಯಾರೋ ಒಬ್ಬ ಥರ್ಡ್ ಪರ್ಸನ್ ಅನ್ಕೊಂಡು ನೋಡ್ಬಿಟ್ಟು ಜೈ ಅಂತ ಹೇಳಿ ಅಂತ ಹೇಳ್ತಾ, ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಅಥವಾ ಬಿಗ್ ಬಾಸ್ ರಿವ್ಯೂ ಜೊತೆ ಸಿಗೋಣ ನಾಳೆ ಅಂತ ಹೇಳ್ತಾ, love you all, take care, bye.